ಇದೇನು ಮಾಧ್ಯಮದವರಿಗೆ ಮಾಧ್ಯಮರವರಿಗೆ ಸ್ವಾಗತ ಬಯಸ್ತಾ ವಿಚಾರ ಏನಂದರೆ ಆ ನಾರಾಯಣರವರು ಮುಳಬಾಗಲ್ ತಾಲೂಕಿನಲ್ಲಿ ದೀರ್ಘ ಸುಗಮಳ್ಳಿ ಬ ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮವನ್ನು ಸುಮಾರು ಒಂದು ವರ್ಷ ಆಯಿತು ಆಜನಾರಾಯಣರವರು ಮತ್ತು ನಮ್ಮ ಸಹೋದರ ತನ್ನಿಲ್ಕಂಠೇಗೌಡರು ಇದಕ್ಕೆ ಮೂಲ ಕಾರಣಕರ್ತರಾಗಿ ಶುರು ಮಾಡಿ ಈ ಮಧ್ಯದಲ್ಲಿ ಗೌಡರು ಅಕಾಲ ಮರಣ ಆಗಿದ್ದಕ್ಕೆ ಇದು ಸ್ವಲ್ಪ ಕುಂಠಿತ ಆಯಿತು ಹಾಗೇ ಎರಡನೇ ಪ್ರೋಗ್ರಾಮು ನಮ್ಮ ತಾಯಿಲೂರಲ್ಲಾಯಿತು ಒಂದನೇದು ಹೆಣಿ ಮುಷ್ಟೂರು ಎರಡನೇದು ತಾಯಿಲೂರು ಮೋತಪಲ್ಲಿ ಎಮ್ಮೆನತ್ತ ನಮ್ಮ ಧೂಲುಪಲ್ಲಿ ಗ್ರಾಮ ನಾಲ್ಕು ಗ್ರಾಮ ಪಂಚಾಯತಿಗಳದು ಇಲ್ಲಿ ತಾ ಇಟ್ಕೊಂಡ್ರು ನಮ್ಮ ನಮ್ಮದಷ್ಟು ಇಟ್ಕೊಂಡಾಗಿಂದ ನಮ್ಮ ಹುಡುಗಿ ಹೇಳ್ತಾ ಇದ್ದೆ ಸರ್ವಜ್ಞ ಮಳೆ ಬರುತ್ತೆ ಬರುತ್ತೆ ಅಂತ ಹೇಳ ಮಳೆ ಚೆನ್ನಾಗಿ ಬಿಟ್ಟಿದ್ದು ಶುರು ಆಗೋಯ್ತು ಮಳೆ ಅದೇನು ಎರಡು ದಿನ ಆವತ್ತು ಕಾರ್ಯಕ್ರಮ ರಾತ್ರಿ ಕಾರ್ಯಕ್ರಮ ಒಂದೊಂದು ದಿವ್ಸನೂ ಶುರು ಆಗೋಯ್ತು ಈ ಒಂದು ಕಾರ್ಯಕ್ರಮ ಎರಡನೇದು ಇಲ್ಲಿ ಋಜಮ್ಮುಳೆಯಿಂದ ನಡೀತು ಇದಕ್ಕೆ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಕಾರಣಕರ್ತರೆಲ್ಲ ನಮ್ಮ ನಾಲ್ಕು ಗ್ರಾಮ ಪಂಚಾಯತಿಗಳಿಗೆ ಸೇರಿದ್ದು ನಮ್ಮ ಸಹೋದರಂತ ಸರ್ವಜ್ಞ ಗೌಡು ರಾತ್ರಿಯಾಗಲು ಕೂಡ ಕಷ್ಟಪಟ್ಟು ಇಲ್ಲಿ ಇದಕ್ಕೆ ಅವರು ಜವಾಬ್ದಾರಿ ಇದಕ್ಕೆ ಅವರು ಕಾರಣಕರ್ತರ ಅವ್ರಿಗೂ ಸಲ್ಲಿಸ್ತಕ್ಕಂಥ ಇದು ಕೃತಜ್ಞ ಇಲ್ಲಿದೆ ಎರಡನೇದು ನಮ್ಮ ಲೋಕಲ್ ಆಗಿ ರಂಗಪ್ಪ ಅವರು ಕಷ್ಟಪಟ್ಟಲ್ಲಿ ಶಿವಪ್ರಕಾಶು ನಮ್ಮ ಮೆನತ್ತ ನಾಗರಾಜ ರೆಡ್ಡಿ ಮತ್ತು ಬಾಲಪ್ಪನವರು ನಮ್ಮ ಅಗರ ನಮ್ಮ ಅವರು ಸಹೋದರು ಆಮೇಲೆ ಜಪ್ರೋಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂಥ ಹನುಮಪ್ಪ ಉಪಾಧ್ಯಕ್ಷ ಆದಂಥ ಸುರೇಶು ಮತ್ತು ದೂಲಪ್ಪಲ್ಲಿ

మొత్తం బాబు రెడ్డివారు రవి నమ్మ ఇన్నొబ్ర దూలప్ప ఇది తిరుమపల్లి రమేశ్వరు ఆమె బాబు హరివరు చెప్పాను సరి చెప్పల్ అమర్వరు ఆమె చంద్రవరు బిస్పా చెప్తా ఉంటారు నమ్మ కప్పంపల్లి ఆనంద్రవరు తయప్పనవ్ ఎల్ కూడా నమ్మ మడవాళ్ళ చ ಯುವರಾಜು ಯುವರಾಜು ನಮ್ಮ ಹಡವಳ ಯುವರಾಜು ಚಂದ್ರ ಎಲ್ಲ ಕೂಡ ಇಲ್ಲಿ ಕಷ್ಟಪಟ್ಟಿದ್ದಕ್ಕೆ ಇಷ್ಟೊಂದು ಉದ್ಯಮಗಳಿಂದ ಆಯ್ತು ಇದಕ್ಕೆ ಸಹಕರಿಸಿದಂತ ಅವರು ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಹಿಂಗ ನಮ್ಮ ರಾಮರಾವ್ ಕೋಟ ಮಣಿಯವರು ಬಂದಿದ್ದಾರೆ ಇನ್ನು ತಿಪ್ಪಣ್ಣ ಇವರು ಬರ್ತಾ ಇದ್ದಾರೆ ಇವ್ರಿಗೂ ಸ್ವಾಗತ ಬಯಸ್ತೀನಿ ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರ್ತಕ್ಕಂಥವರು ಸನ್ಮಾನ್ಯ ಆದನಾರಾಯಣ್ ಆದ್ಯನಾರಾಯಣರವರು ಪರಾಭವ ಅವರು ಎಲ್ಲದಕ್ಕೂ ಕೂಡ ನಮಗೆ ಆದರು ಏನೇನು ಬೇಕಾದ ಮೊದಲನೇದಾಗಿ ಸೀರೆ ಅರಿಶಿನ ಕುಂಕುಮ ಕೊಡೋದು ಅಂತ ಆಮೇಲೆ ಮತ್ತೆ ಗಣೇಶ ಹಬ್ಬ ಇದೆ ಅಂತೇಳಿ ಎರಡು ತೆಂಗಿನಕಾಯಿ ಕೊಡೋಣ ಅಂತೇಳಿ ತೆಂಗಿನಕಾಯಿ ಕೂಡ ಕೊಟ್ಟರು ಅದು ಆಗಿದೆ ನೀರ್ ಬಾಟ್ಲಿಂದ ಹಿಡಿದು ಊಟದ ವ್ಯವಸ್ಥೆ ಎಷ್ಟೇ ಜನ ಬದಲಿಗೆ ಊಟದ ವ್ಯವಸ್ಥೆ ಡಬಲ್ ಆಗಿದೆ ನಾವು ಅನ್ಕೊಂಡಿದ್ದು ಐದಾರು ಸಾವಿರದ್ದು ಇನ್ನು ಹೆಚ್ಚಾಗಿ ಡಬಲ್ ಆಗಿದೆ ಊಟದ್ದು ಯಾವುದಕ್ಕೆ ಕೂಡ ಇಂಜರಿಲ್ಲ ಆ ಮಳೆ ಬಂದುಬಿಟ್ರು ನಮ್ಗೆ ಆವತ್ತು ಬೆಳಗ್ಗೆ ಬಂದೆ ಏನಪ್ಪ ಆ ಸರ್ವಜ್ಞ ಅಂದ್ರೆ ಏನೇಷಾದಿ ಅಂತ ಹೇಳುದು ನಿಲ್ಸಿಬಿಡೋಣ ಅಂತ ಕೂಡ ಮುನ್ಸು ಬಂದ್ಬಿಟ್ಟಿತ್ತು ನನಗೆ ಆ ನೀರು ಆ ಇದಲ್ಲ ನೋಡಿ ಅಂತ ಅದನ್ನ ಟ್ರ್ಯಾಕ್ ಹಿಡಿದು ಮಣ್ಣು ಹೊಡೆದು ಎಲ್ಲ ಮಾಡಿ ಎಲ್ಲದಕ್ಕೂ ಇಲ್ಲಿದು ಸಕ್ಸಸ್ ಆಗೋದಕ್ಕೆ ಇಷ್ಟು ಉಜ್ಜುಮಣೆ ಆಗೋದಕ್ಕೆ ಅವರೇ ಕಾರಣ ಹೇಳಿ ಯಾರು ಒಂದು ರೂಪಾಯಿ ಹಾಕಲ್ಲ ಇದ್ರೆ ಮಾತ್ರ ನಾನು ಘಂಟಾ ಘೋಷವಾಗಿ ಹೇಳ್ತೀನಿ ಆತನ ದುಡ್ಡು ಆತನ ಇದು ಎಫರ್ಟ್ಸ್ ನಾವು ಕೈ ಎಲ್ಲರೂ ಕಷ್ಟಪಟ್ಟಿರೋರಿ ಆತನ ದುಡ್ಡು ಆತನ ಎಫರ್ಟ್ಸ್ ಆಗಿದ್ದಕ್ಕೆ ನಮ್ಮವರೆಲ್ಲರೂ ಕೂಡ ನಾಲ್ಕು ಪಂಚಾಯಿತಿಯವರು ದುಡಿದು ಅದಕ್ಕೆ ಫಲಿತ ಸಿಕ್ತು ಇದಕ್ಕೋಸ್ಕರ ಇವತ್ತು ಕರೆದಿರೋದಕ್ಕೆ ಒಂದು ವಾದನಾರಾಯಣರವ್ರಿಗೆ ನಾವು ಧನ್ಯವಾದಗಳು ಹೇಳಬೇಕು ಅಂತೇಳಿ ನಾಲ್ಕು ಪಂಚಾಯಿತಿ ಅವರು ಕೂಡ ಇವತ್ತು ಅನ್ಕೊಂಡು ಸಡನ್ ಆಗಿ ಹಬ್ಬ ಏನೇನೋ ತಾಪತ್ರೆಗಳಿತ್ತು ಇದ್ರೂ ಸಹಿತ ಹೇಳ್ಬಿಡೋಣಪ್ಪ ಅಂದ್ರೆ ಮಾಧ್ಯಮದವರು ಒಂದೇ ಗಂಟೆ ಒಂದು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರಂತೆ ಅದಕ್ಕೋಸ್ಕರ ನಾವು ಅವ್ರಿಗೋಸ್ಕರ ಅವ್ರಿಗೆ ಧನ್ಯವಾದಗಳು ಹೇಳಿ ಅವರು ಮುಂದಿನ ದಿನಗಳಲ್ಲಿ ಇವತ್ತು ಆರು ಪಂಚಾಯತಿಗಳೇ ಆಗಿರೋದು ಇನ್ನು ಇಪ್ಪತ್ತ ನಾಲ್ಕು ಗ್ರಾಮ ಪಂಚಾಯತ್ಗಳಿದೆ ತಾಲೂಕಿನಲ್ಲಿ ಇದಕ್ಕಿನ್ನ ಹೆಚ್ಚಾಗಿ ಅದು ಚೆನ್ನಾಗಿ ನಡಿಬೇಕು ಚೆನ್ನಾಗಿ ವಿಜಯವಾಗಲಿ ಅಂತ ಅಂತೇಳಿ ನಾನು ಅದನ್ನು ಕೂಡ ಆಶಿಸ್ತಾ ಇದ್ದೇನೆ ಮತ್ತೆ ಮಧ್ಯದಲ್ಲಿ ನಮ್ಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ ಅದ್ರ ಪೆಟ್ ಇದೆ ಅದು ಕೂಡ ಅತಿ ತೋರದಲ್ಲಿ ಮಾಡ್ತೀವಿ ಗ್ರಾಮ ಇದು ಗ್ರಾಮ ಪಂಚಾಯತಿಗೆ ತಾಲೂಕ್ ಪಂಚಾಯತಿಗೆ ಜಿಲ್ಲಾ ಪಂಚಾಯತಿಗೆ ಮಾದರಿ ಆಗ್ಬೇಕು ಅಂತ ಹೇಳಿ ಕೂಡ ನಾವು ಮಾಡ್ತಾ ಅದೇನು ಅದೇ ಮೂಲ ಇಲ್ಲ ನಾವು ಮುಚ್ಚಿ ಇಲ್ಲ ನಮಗೂ ಸ್ವಾರ್ಥ ಅಂತ ಇರುತ್ತೆ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಪಕ್ಷದ ನಾಯಕರಿಗೆ ನಮ್ಗೆ ಬೇಕು ಅಂತೇಳಿ ನಮಗೂ ಸ್ವಾರ್ಥ ಇದಾಗಿದೆ ಅದು ಅದೇ ಅತಿ ಹೆಚ್ಚಿನ ಜವಾಬ್ದಾರಿಯುತಿಂದ ನಾವು ಮಾಡಿದ್ದಕ್ಕೆ ಅತಿ ಹೆಚ್ಚಿನ ವಿಜಯ ಸಿಕ್ಕಿದ್ದು ಕೂಡ ನಮಗೆ ತಾಲೂಕಿನಲ್ಲಿ ಅಂತ ಹೇಳ್ತಾ ತಾಯ್ಲೂರಲ್ಲಿ ಇಷ್ಟು ಹೇಳ್ತ ನಾನು ಆದ ಅವರು ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಆತನು ಏನು ಉದ್ದೇಶದಿಂದ ಬಂದಿದ್ದಾನೋ ಆ ಉದ್ದೇಶ ನೆರವೇರುತ್ತೆ ಅಂತೇಳಿ ನಾವು ಎಲ್ಲರೂ ಕೂಡ ಕಾಯ ವಾಚ ಮನಸ ನಾವೆಲ್ಲ ಎಲ್ಲ ಒಂದಾಗಿ ದುಡಿದು ಆತನಿಗೆ ಮುಂದಕ್ಕೆ ಒಳ್ಳೇದಾಗಲಿ ಆತನ ಮೊನ್ನೆ ಸೋತೋದ ಸೋತ್ರ ಸಹಿತ ಯಾವ ಚುನಾವಣೆನು ಬಿಟ್ಟಿಲ್ಲ ಯಾವ ಕಾರ್ಯಕ್ರಮ ಬಿಟ್ಟಿಲ್ಲ ಮತ್ತೆ ಇನ್ನೊಂದು ಮಾಡಿದ್ರು ಈ ಎರಡೂ ಅಲ್ದ ಉದ್ಯೋಗ ಬೇಡ ಉದ್ಯೋಗ ಬೇಡ ಆಯ್ತು ఉద్యోగ మేళు ఉద్యోగ మేళ నోడ్రల్ల మాధ్యమూ ఆ జన సే ఆరు సవర సుమారు ఎరూరు సవర జన సెలెక్ట్ అది అల్లి కూడా అసే అదే పెండాలు అదే చౌళ్రీ అదే నీరు అదే ఊట ఆ ఖర్చు వేచ్చ కూడా ఎలా సంబంధపే సు ఆ కీర్తి కూడా ಈ ರೀತಿ ಇದು ಹೇಳ್ತಾ ಇನ್ನು ನಮ್ಮೂರು ಹುಡುಗರೆಲ್ಲ ಇದ್ದರು ಮಾತಾಡ್ಲಿ ನಾನು ಮಾತಾಡಿಸ್ ಸಾಕು ಅವ್ರಿಗೆ ಆದನಾರಾಯಣಗೋಸ್ಕರ ಅಭಿನಂದನೆಗಳು ಹೇಳ್ಬೇಕು ಅಂತೇಳಿ ನಾವು ಈ ಸಭೆಯನ್ನು ನಮ್ಮ ಸಹೋದರ ಕರೆದಿದ್ದು ಅವ್ರು ನಾನು ಮತ್ತೊಮ್ಮೆ ಇನ್ನೊಂದ್ಸಲಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಒಳ್ಳೆ ಆಶೀರ್ವಾದ ಮಾಡ್ತೀವಿ ತಾಲೂಕಿನ ಜನತೆ ಪರವಾಗಿ ನಾನು ಹೇಳ್ತಾ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಅವರು ಆ ಸಕ್ರಮವಾಗಿ ಅಚ್ಚಕಟ್ಟಾಗಿ ಚೌಕಟ್ಟಾಗಿ ನಮಗೆ ಮಾಡಿಕೊಟ್ಟರು ಸಹಕರಿಸಿದ್ದಕ್ಕೆ ಅವರು ನಮ್ಮ ನಾಲ್ಕು ಗ್ರಾಮ ಪಂಚಾಯಿತಿಯಿಂದ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ ನಮ್ಮ ಗ್ರಾಮ ಪಂಚಾಯತಿ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ ಅವ್ರಿಗೆ ಸ್ವಾಗತ ಬಯಸ್ತೇವೆ ಹ್ಮ್ ಸರಿ ನಮ್ಮ ಪಂಚಾಯತ್ ಅದ ಉದ್ದುವರೆ ಎರಡ್ ಸಾವಿರ ಬದಿದ್ರು ಹ್ಮ್ ಇಲ್ಲ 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 ನಮ್ ಒಂದು ಪಂಚಾಯತ್ ಆಯ್ತು ನಾಲ್ಕು ಪಂಚಾಯಿತಿ ಇವರು ಬೇರೆ ಇನ್ಯಾವ ಪಂಚಾಯತಿ ಇವ್ರು ಇಲ್ಲ ಏ ಒಬ್ಬರು ಎಲ್ಲಿ ಕರ್ಕೊಳ್ಳಿಲ್ಲ ಅದೆಲ್ಲ ಕುಪ್ಪ ಕುಪ್ಪ ಯಾರು ಮಾತಾಡಿ ಏ ಯಾರು ಮಾತಾಡ್ಬೇಡಿ ಹೇಳ್ತೀವಿ ಸುಮ್ಮನೆ ಮಾತಾಡ್ತೇವೆ ನೋಡ ಇರೋ ಕುಪ್ಪಂ ಪಾಳೆ ಅಂದ್ರೆ ಹೇಳಿದ್ರು ಕುಪ್ಪಂ ಪಾಳ್ಯ ನಮಗ್ ಸೇರಿತ್ತು ಕುಪ್ಪಂ ಪಾಳ್ಯದವರೇ ಬಂದ್ರು ಅದು ಅವ್ರು ಬೇರೆ ಆ ಕಡೆ ಕರೆದಿಲ್ಲ ಆ ಐದು ಹತ್ತು ಜನ ಬಂದಿದ್ರೆ ಅದಕ್ಕೆ ಎಂಟು ಸಾವಿರ ಜನದಲ್ಲಿ ಒಂದು ಐದು ಜನ ಬಂದ್ಬಿಟ್ಟಿದ್ರೆ ಏನಾಗ್ತಾ ಇತ್ತು ಹೇಳಪ್ಪ ಕೊಟ್ಟವಲ್ಲ ಅದನ್ನು ನಾವು ಯಾರಲ್ಲ ನಾವೇ ನೋಡ ನಾನು ನಾವು ಯಾವ ಪಂಚಾಯತಿಯವ್ರನ್ನು ಅವ್ರನ್ನೂ ನಮ್ಮವರ ಯಾಕ ಕೆಲಸ ಮಾಡಿಲ್ಲ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಹಳ್ಳಿಗಳಿಂದಾನೇ ಕರ್ಸ್ಕೊಂಡು ಬಂದಿದ್ದಾರೆ ಹೊರತು ನಮ್ಮ ಕಾರ್ಯಕರ್ತರು ನಾಯಕರು ಬೇರೆ ಗ್ರಾಮ ಪಂಚಾಯತಿ ಯಾರು ಕರೆದಿಲ್ಲ ನಾವು ಕರೆದು ಇಲ್ಲ ಬೇಡ ಅಂತ ಹೇಳಿದ್ವಿ ಯಾರು ಇಲ್ಲಿ ಪಕ್ಕದಲ್ಲಿ ಅಂಗಡಿಯಲ್ಲಿ ಇತ್ತಲ್ಲ ಇಲ್ವಲ್ಲ ಬಂದಿಲ್ವಲ್ಲ ಮನಾಯಕರಲ್ಲಿ ಇತ್ತಲ್ಲ ಯಾರಾದ್ರೂ ಬಂದಿದ್ರು ಯಾರು ಇಲ್ಲ ಕುಪ್ಪಂ ಅಂದ್ರೆ ಅದು ಸುವರ್ಣ ಹಳ್ಳಿ ಪಕ್ಕದಲ್ಲಿ ಇರುತ್ತೆ ಯಾರೋ ಬೇಕಾದವರು ನಾಲ್ಕೈದು ಜನ ಅಲ್ಲಿ ಏನಾಗುತ್ತೆ ಈ ಕಡೆನೂ ಓಟ್ ಹಾಕ್ತಾರೆ ಬಂದವರು ಆ ಕಡೆನು ಊಟ ಅದು ಲಾಭ ಇದೆ ಇಲ್ಲ ನಮಗಲ್ಲಿ ಅದಕ್ಕೋಸ್ಕರ ಬಂದಿರ್ತಾರೆ ಹಾ ಏನಾಗೋದು ಆ ಸೌಂದ್ರ ಪಾಳ್ಯ ಹಾ ಇನ್ನೇನಿದೆ ಹೇಳಪ್ಪ ಅಷ್ಟೇ ನಾಲ್ಕು ಹತ್ತು ಸಾವಿರ ಜನ ಸೇರಿದ್ರು ನೀವು ಲೋಪ ದೋಷ ಇದ್ರೆ ಎಲ್ಲರೂ ಉತ್ಸಾಹಕರವಾಗಿ ಬಂದಿದ್ರು ಆ ಹೆಣ್ಣು ಮಕ್ಕಳು ನಮ್ಮ ಸಹೋದರರು ತಾಯಂದಿಗಳು ಬಂದಿದ್ರಲ್ಲ ಉತ್ಸಾಹಕರವಾಗಿ ಬಂದು ಮೂರವರು ಕೂತು ಊಟ ಮಾಡಿ ಅವರು ಅರ್ಶ ಕುಂಕುಮ ತೆಂಗಿನಕಾಯಿ ತಕೊಂಡು இன்னும் அது இதேனாப்பா சரி இடையே நம்ம ஒரு மாத்து